ದಿನ ಅಪ್ಲೈ ಮಾಡಬೇಕು. ಹಾಗೆ ಹೊರಗಡೆ ಹೋಗುವಾಗ ನೀವು ಯಾವುದಾದ್ರೂ ಮಾಯ್ಶ್ಚರೈಸ್ ಮಾಡಬೇಕು. ಹೇಗೆ ನಿಧಾನವಾಗಿ ರೌಂಡು ಶೇಪಲ್ಲಿ ಅಪ್ಲೈ ಮಾಡಬೇಕು. ಅಲ್ಲಿ 2ರಿಂದ 3 ನಿಮಿಷ ಸ್ಕ್ರಬ್ ಮಾಡಬೇಕು. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಹೈ ಪಿಗ್ಮೆಂಟೇಷನ್ ಬುಡ ಸಮೇತ ತೆಗೆದು ಹಾಕುವ ಒಂದು ರೆಮಿಡಿಯನ್ನು ತಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗತ್ತೆ. ತುಂಬ ಜನಕ್ಕೆ ನೋಡಿದ್ದೀನಿ, ತುಂಬ ರೀತಿಯಲ್ಲಿ ಹೈ ಪಿಗ್ಮೆಂಟೇಷನ್ ಇರುತ್ತೆ. ಕುತ್ತಿಗೆ ಭಾಗ ಇರ್ಬೋದು, ಕೆನ್ನೆ ಭಾಗ ಇರ್ಬೋದು, ಕುತ್ತಿಗೆ ಹಿಂಭಾಗ ಇರ್ಬೋದು, ಕೈಗೆ ಈ ಕಡೆ ಎಲ್ಲ ಹೈ ಪಿಗ್ಮೆಂಟೇಷನ್ ತುಂಬಿರುತ್ತೆ. ಏನೇ ಮಾಡಿದರೂ, ಯಾವ ಪ್ರಾಡಕ್ಟ್ ಯೂಸ್ ಮಾಡಿದರೂ ಕೂಡ ಕಡಿಮೆ ಆಗಲ್ಲ. ನನ್ನ ಹತ್ರ ತುಂಬ ಜನ ಕೇಳಿದರು, ಹೈ ಪಿಗ್ಮೆಂಟೇಷನ್ಗೆ ಏನಾದರೂ ರೆಮಿಡಿ ಹೇಳಿ, ಕುತ್ತಿಗೆ ಹಿಂಭಾಗ ಮುಂಭಾಗ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗೇ ಇರುತ್ತೆ ಯಾವಾಗಲೂ ಕೂಡ, ಒಂದು ರೆಮಿಡಿ ಹೇಳಿ ಅಂತಲೇ. ಈಗಲ್ಲ, ನನ್ನ ಹತ್ರ 4 ವರ್ಷದ ಹಿಂದೆಯೇ ಕೇಳಿದರು. ಆದರೆ ಇವತ್ತಿನ ಹೋಮ್ ರೆಮಿಡಿಯಲ್ಲಿ ನಾನು ಮಾಡ್ತಾ ಇರೋದು ಬುಡ ಸಮೇತ ಹೋಗುತ್ತೆ. ಇನ್ನು ಮುಂದೆ ನಿಮಗೆ ಹೈ ಪಿಗ್ಮೆಂಟೇಷನ್ ಹತ್ರನೇ ಸುಳಿಯಲ್ಲ, ಓಕೆನಾ? ನಾನು ಹೇಳೋ ರೀತಿಲಿ ನೀವು ಮಾಡಬೇಕು. ಆದರೆ ಒಂದೇ ದಿನ ಮಾಡಿ ಇದನ್ನು ಬಿಡೋದಲ್ಲ, ಕಂಟಿನ್ಯೂ 7 ಡೇಸ್ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಗತ್ತೆ. ಹಾಗೆ ನೀವು ಕಂಟಿನ್ಯೂ ಮಾಡಬೇಕು, ಪ್ರತಿದಿನ ಮಾಡಬೇಕು. ನಂತರ ನೀವು ವಾರಕ್ಕೊಮ್ಮೆ ಹೀಗೆ ಮಾಡ್ತಾ ಹೋಗಬೇಕಾಗತ್ತೆ, ಓಕೆನಾ? ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಯಾರಿಗಾದರೂ ಉಪಯೋಗ ಆಗ್ಬೋದು. ಮತ್ತೇನು ಅಂದರೆ, ನಿಮಗೇನಾದರೂ kannada beauty tips ಬೇಕು ಅಂದರೆ Vilasini Beauty Care ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಕೊನೆಯ ತನಕನೂ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ಹೈ ಪಿಗ್ಮೆಂಟೇಷನ್ನು ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನವಾಗುತ್ತೆ. ಆದರೂ ಕೂಡ ನಾವು ಇಂತಹ ರೆಮಿಡಿ ಯೂಸ್ ಮಾಡಿ, ಹೋಮ್ ರೆಮಿಡಿ ಯೂಸ್ ಮಾಡಿ ಅದನ್ನು ಬುಡ ಸಮೇತ ತೆಗಿಬಹುದು, ಓಕೆನಾ? ಮೊದಲು ಒಂದು ಬಟಾಟೆ ಬೇಕು, ಪೊಟೆಟೊ ನೋಡಿ ಅಲ್ವಾ, ಈ ರೀತಿ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಎಲ್ಲರ ಮನೇಲೂ ಇರುತ್ತೆ. ಒಂದು ಪೊಟೆಟೊ ಇದ್ರಂತೂ ಒಂದು 7 ದಿನ ಮಾಡ್ಬೋದು. ಆ ಪ್ರತಿದಿನ ಅಪ್ಲೈ ಮಾಡಬೇಕು. ಹಾಗೆ ಹೊರಗಡೆ ಹೋಗುವಾಗ ನೀವು ಯಾವುದಾದ್ರೂ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಅಪ್ಲೈ ಮಾಡಿಕೊಂಡು ಹೋಗಬೇಕು. ಮುಖಕ್ಕೆ, ಕುತ್ತಿಗೆ ಭಾಗಕ್ಕಾದರೂ ಕೂಡ, ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೇಕು, ಓಕೆನಾ? ನಿಧಾನವಾಗಿ ಕಡಿಮೆ ಆಗುತ್ತೆ. ಬಿಸಿಲಿಗೆ ಹೋಗುವಾಗ ನಾನು ಹೇಳಿರೋದು, ಮನೇಲಿದ್ದಾಗ ಯಾವುದೇ ರೀತಿಯ ಕ್ರೀಮು ಬೇಡ, ಓಕೆನಾ? ಇದನ್ನು ನಾನು ಬಟಾಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದನ್ನು ಎರಡು ಪೀಸ್ ಮಾಡಿಕೊಂಡು ಅದನ್ನು ಉಲ್ಟ ಮಾಡಿ ಇಟ್ಟಿದ್ದೀನಿ. ಅಂದರೆ ಇದು ಒಂದು 5 ನಿಮಿಷ ಆಗಿರಬೇಕು, ಅದ್ರದ್ದು ನೀರೆಲ್ಲ ಹೊರಗಡೆ ಬಂದಿರಬೇಕು. ಓಕೆನಾ? ನೋಡಿ ಇಲ್ಲಿ ಇದು ಕಟ್ ಮಾಡಿದ ತಕ್ಷಣ ಡ್ರೈ ಇರುತ್ತೆ, ನಿಧಾನವಾಗಿ ನೀರು ಬರ್ತಾ ಇರುತ್ತೆ. ಇದ್ರದ್ದು ನೀರು ಬಂದಿರಬೇಕು, ಒಂದು 5 ನಿಮಿಷ ಹಾಗೆ ಬಿಟ್ಟಿಡಬೇಕು. ಇದು ಮೊದಲು ಏನು ಮಾಡಬೇಕು ಗೊತ್ತಾ? ನಮ್ಮ ಫೇಸು ಇರ್ಬೋದು, ಹಾಗೆ ಕೈ ಭಾಗ ಇರ್ಬೋದು, ಕುತ್ತಿಗೆ ಹಿಂಭಾಗ ಮುಂಭಾಗ ಇರ್ಬೋದು, ಅದನ್ನು ಸ್ಕ್ರಬ್ ಮಾಡ್ಕೋಬೇಕು. ಮೊದಲು ಸ್ಕ್ರಬ್ ಮಾಡಿಕೊಂಡ್ರೆ ನಂತರ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಹೇಳ್ತೀನಿ. ಸ್ಕ್ರಬ್ ಮಾಡಲಿಕ್ಕೆ ಏನೆಲ್ಲ ವಸ್ತು ಬೇಕು? ನಾನಿಲ್ಲಿ ಒಂದು ಲಿಂಬುವನ್ನು ತಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಕಟ್ ಮಾಡಿ 2 ಭಾಗ ಮಾಡಿಕೊಂಡು, ಒಂದು ಭಾಗ ಬೇಡ, ಒಂದು ಭಾಗದಲ್ಲಿ ಬೀಜ ಸಮೇತ ತೆಗೆದಿದ್ದೀನಿ. ನೋಡಿ, ಬೀಜ ತೆಗೆದಿದ್ದೀನಿ. ಇದಕ್ಕೆ ನಾನು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಸಕ್ಕರೆ ಆದರೂ ಅಷ್ಟೇ, ಹೇಗೆ ಸಕ್ಕರೆ ಹಾಕೋದು ಅಪ್ಲೈ ಮಾಡೋದು ಅಲ್ಲ. ಸಕ್ಕರೆಯನ್ನು ಸ್ವಲ್ಪ ಅಂದರೆ ನಿಧಾನವಾಗಿ ಅದು ಕರಗ್ತಾ ಹೋಗಬೇಕು. ಅಂದರೆ ಒಂದು ಕಾಲು ಭಾಗ ಸಕ್ಕರೆ ಕರ್ಗಿರಬೇಕು. ನೀವು ಚಿಕ್ಕ ಸಕ್ಕರೆ ಅಂದರೆ ಚಿಕ್ಕದು ಬರುತ್ತಲ್ವ, ಅದಾದರೆ ಆವಾಗಲೇ ಹಾಕ್ಕೊಂಡು ಅಪ್ಲೈ ಮಾಡ್ಕೋಬಹುದು. ನೋಡಿ, ಇದು ನನ್ನ ಮನೇಲಿ ಇರೋದು ಸ್ವಲ್ಪ ದೊಡ್ಡ ಸಕ್ಕರೆ ಆಗಿತ್ತಲ್ವ, ಹಾಗಾಗಿ ಸಕ್ಕರೆ ಹಾಕಿದ್ದೀನಿ. ನಾನೀಗ ತೋರಿಸ್ತೀನಿ, ನನ್ನ ಫೇಸಿಗೆ ಅಪ್ಲೈ ಮಾಡಿ ತೋರಿಸಲ್ಲ, ನನಗೇನು ಆ ರೀತಿ ಆಗಿಲ್ಲ. ನೋಡಿ, ನನ್ನ ಕೈಗೆ ತೋರಿಸ್ತೀನಿ. ಎಷ್ಟೋ ಮಂದಿಗೆ ಕೈ ಮೇಲೆ ಆಗಿರುತ್ತಲ್ವ, ಈ ರೀತಿ ನಾವು ಫೇಸ್ ಅಥವಾ ಕುತ್ತಿಗೆ ಅಂತ ಇಟ್ಕೊಳ್ಳಿ. ಕುತ್ತಿಗೆಗಾದರೆ ಹೇಗೆ ಅಪ್ಲೈ ಮಾಡ್ಕೋಬೇಕು, ಸಕ್ಕರೆ ಇದೆ, ಓಕೆನಾ? ಹಾಗೆ ಲಿಂಬುನೂ ಕೂಡ, ಲಿಂಬು ರಸನೂ ಕೂಡ ಇರಬೇಕು. ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂದರೆ ಹೇಗೆ ಅಪ್ಲೈ ಮಾಡಬೇಕು, ಸಕ್ಕರೆನೂ ಕೂಡ ಇರತ್ತೆ ಅಲ್ವಾ, ಸಕ್ಕರೆ ಸಮೇತ ಲಿಂಬುದು ಜ್ಯೂಸು ಹೊರಗಡೆ ಬರುತ್ತೆ. ನಿಧಾನವಾಗಿ ಅಪ್ಲೈ ಮಾಡ್ತಾ ಹೋಗಬೇಕು, ಎಲ್ಲ ಕಡೆನೂ ಅಪ್ಲೈ ಮಾಡ್ಕೋಬೇಕು. ಅಂದರೆ ನಮ್ಮ ಫೇಸ್ ಇರ್ಬೋದು, ಪಿಗ್ಮೆಂಟೇಷನ್ ಇದ್ದ ಜಾಗ ಅಂತ ಅಲ್ಲ. ಈಗ ಒಂದೊಮ್ಮೆ ನಮ್ಮ ಫೇಸಿಗೆ ಇಲ್ಲಷ್ಟೇ ಇದೆ ಅಂದರೆ ಇಲ್ಲ ಅಷ್ಟೇ ಅಲ್ಲ, ಇಡೀ ಫೇಸಿಗೂ ನಾವು ಅಪ್ಲೈ ಮಾಡ್ಕೋಬೋದು. ಕುತ್ತಿಗೆ ಭಾಗ, ಹಿಂಭಾಗ ಎಲ್ಲ ಅಪ್ಲೈ ಈ ರೀತಿ ಮಸಾಜನ್ನು ಮಾಡಬೇಕು. ಹೇಗೆ ನಿಧಾನವಾಗಿ ರೌಂಡು ಶೇಪಲ್ಲಿ ಅಪ್ಲೈ ಮಾಡಬೇಕು. ಲಿಂಬನ್ನು ನೀವು ತಂದಿಟ್ಕೊಳ್ಳಿ. ಒಂದು ಲಿಂಬು ತಂದರೆ ನಿಮಗೆ ಒಂದಿದು ಅರ್ಧ ಪೀಸ್ ಆದರೆ 2 ದಿನ ಬರುತ್ತೆ. ಏನು ಪೂರ್ತಿ ಕಡಿಮೆ ಅಂದರೆ ಕುತ್ತಿಗೆ ಭಾಗ, ಹಿಂಭಾಗ, ಕುತ್ತಿಗೆ, ಫೇಸಿಗೆ ಅಂದರೆ ಒಂದು ಬೇಕು, ಫೇಸಿಗಷ್ಟೇ ಆದರೆ ಅರ್ಧ. ಹೀಗೆ ನೋಡಿ ಲಿಂಬು ತಂದು ಇಟ್ಕೋಬೇಕು. ಹೀಗೆ ಅಪ್ಲೈ ಮಾಡಬೇಕು. ಸಕ್ಕರೆ ಸಮೇತ ಅದು ಲಿಂಬುದು ನೀರೆಲ್ಲ ಸಕ್ಕರೆ ಸಮೇತ ಸ್ಕ್ರಬ್ ಆಗತ್ತೆ. ಈ ರೀತಿ ಮಾಡಬೇಕು. ಅದು ಎಷ್ಟು ಗೊತ್ತಾ, 2ರಿಂದ 3 ನಿಮಿಷ ಮಾಡ್ತಾನೇ ಇರಬೇಕು. ಸಾಧಾರಣವಾಗಿ ಎಲ್ರಿಗೂ ಕೈ ಮೇಲೆ ನೋಡಿರ್ಬೋದು, ಇಲ್ಲೆಲ್ಲ ಸ್ವಲ್ಪ ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆ ಥರ ಆಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ, ಹೋಗೋದೇ ಇಲ್ಲ. ಅದು ಹೈ ಪಿಗ್ಮೆಂಟೇಷನ್ ಆಗಿರುತ್ತೆ ಅದು ಕೂಡ. ಅದನ್ನು ಕೂಡ ತೆಗಿಬೋದು. ಅದೇ ನಾನು ಅದಕ್ಕೆ ಕೈಗೆ ತೋರಿಸ್ತಾ ಇದ್ದೀನಿ ನೋಡಿ.
ಈ ರೀತಿ ಮಾಡಿ ಸ್ಕ್ರಬ್ ಮಾಡಬೇಕು. ರೌಂಡ್ ಶೇಪಲ್ಲಿ ನೀವು ಸ್ಕ್ರಬ್ ಮಾಡಬೇಕು. ಹಾಗೆ ಏನು ಗೊತ್ತಾ, ಸ್ವಲ್ಪ ಇಳಿಯತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಹೀಗೆ ನಾವು ಇದನ್ನು ಒಣಗಿಸ್ಬೇಕು, ಓಕೆನಾ? 2ರಿಂದ 3 ನಿಮಿಷ ಸ್ಕ್ರಬ್ ಮಾಡಬೇಕು. ಒಣಗಲಿಕ್ಕೆ ಒಂದು 2ರಿಂದ 3 ನಿಮಿಷ ಬೇಕು, ಓಕೆನಾ? ಒಣಗಿದ ನಂತರ ಹೇಳ್ತೀನಿ ನೋಡಿ. ಈಗ ನಾನು 5 ನಿಮಿಷ ಬಿಟ್ಟು ತೊಳ್ಕೊಂಡು ಬಂದಿದ್ದೀನಿ. ಯಾವ ರೀತಿ ತೊಳಿಬೇಕು ಗೊತ್ತಾ? ಸ್ಕ್ರಬ್ ಮಾಡೇ ತೊಳಿಬೇಕು. ಹೇಗೆ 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 ಮಾಡಿ ಅಂದರೆ ಕೈಯೆಲ್ಲ, ಫೇಸು ಮತ್ತು ಕುತ್ತಿಗೆ ಭಾಗ ಈ ರೀತಿ ಸ್ಕ್ರಬ್ ಮಾಡಿ ತೊಳಿಬೇಕು. ಅಂದರೆ ಅದು ಲಿಂಬು ಮತ್ತು ಸಕ್ಕರೆ ಎರಡೂ ಸೇರಿ ಸ್ಕ್ರಬ್ ಆಗತ್ತೆ, ಓಕೆನಾ? ಇಡೀ ಫೇಸ್ ಇರ್ಬೋದು, ಕುತ್ತಿಗೆ ಹಿಂಭಾಗ ಮುಂಭಾಗ ಎಲ್ಲ ರೌಂಡ್ ಶೇಪ್ ಮಾಡಿ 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 ತೊಳಿಬೇಕು, ಓಕೆನಾ? ನಾನು ಅದೇ ರೀತಿ ತೊಳ್ಕೊಂಡು ಬಂದಿದ್ದೀನಿ. ಫೇಸಿಗೆ ನಾನು ಅಪ್ಲೈ ಮಾಡಿ ತೋರಿಸಿಲ್ಲ, ಯಾಕಂದರೆ ನಾನು ಬೆಳಿಗ್ಗೆನೇ ವಿಡಿಯೋ ಮಾಡೋದಿದ್ರೆ ಬೆಳಿಗ್ಗೆ ಫೇಸಿಗೆಲ್ಲ ಅಪ್ಲೈ ಮಾಡಿ ತೋರಿಸ್ತಿದ್ದೆ. ಇದು ನಾನು ಸಾಯಂಕಾಲ ಮಾಡ್ತಾ ಇರೋದಲ್ವ, ಅದಕ್ಕೆ. ಹಾಗೆ ಏನು ಮಾಡಬೇಕು ಗೊತ್ತಾ, ಇದೆ ಈಗ ಏನು ಆಯ್ತಲ್ವ, ಅದು ಡ್ರೈ ಆಯಿತು. ಈಗ ಡ್ರೈ ಆಯ್ತಲ್ವ, ನಂತರ ನಾವು ಪೊಟ್ಯಾಟೊ ಉಲ್ಟ ಮಾಡಿ ಇಟ್ಟಿದ್ದೀವಿ ಅಲ್ವಾ, ನೀರು ಬಂದಿರತ್ತೆ ನೋಡಿ, ಇದನ್ನು ತಕ್ಕೋಬೇಕು. ಇದನ್ನು ತಕ್ಕೊಂಡು ಸ್ಕ್ರಬ್ ಮಾಡಬೇಕು. ಇದು ಕೂಡ ಒತ್ತಿ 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 ಸ್ಕ್ರಬ್ ಮಾಡಬೇಕು. ತುಂಬ ಒತ್ತಲಿಕ್ಕೆ ಹೋಗಬಾರ್ದು, ಫೇಸ್ ಎಲ್ಲ ಹಾಳಾಗತ್ತೆ, ಓಕೆನಾ? ಒಂದೊಮ್ಮೆ ನೀರಿಲ್ಲ, ಕೆಲವೊಂದು ಪೊಟ್ಯಾಟೊಗೆ ಏನಾಗುತ್ತೆ, ನೀರಿನ ಅಂಶ ಇಲ್ಲ. ಹೇಗೆ ಇದನ್ನು ಚುಚ್ಕೋಬೇಕು, ಸೂಜಿಯಿಂದ ಏನಾದರೂ ಒಂದು ಹೇಗೆ ಹೇಗೆ ಉಗ್ರೆಯಿಂದ ಹೇಗೆ ಚುಚ್ಕೊಬಿಟ್ರೆ ರಸ ಹೊರಗಡೆ ಬರುತ್ತೆ, ಓಕೆನಾ? ಅದರದ್ದೇ ಬಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಡ್ರೈ ಆಗಿರುತ್ತೆ, ಕೆಲವೊಂದು ಪೊಟ್ಯಾಟೊಗೆ ರಸ ಅಂದರೆ ನೀರು ಬರಲ್ಲಲ್ವ. ಹೇಗೆ ಹೇಗೆ ಚುಚ್ಕೊಂಡು ಹೇಗೆ ಅಪ್ಲೈ ಮಾಡಬೇಕು. ಎಲ್ಲಿ ಕೈಗಿದ್ರೆ ಕೈಗೆ, ಫೇಸಿಗಿದ್ರೆ ಫೇಸಿಗೆ, ಕುತ್ತಿಗೆ ಹಿಂಭಾಗ ಮುಂಭಾಗ. ನನಗಿದು ಏನು ಗೊತ್ತಾ, 4 ವರ್ಷದ ಹಿಂದೆ ನಂದು ಪಾರ್ಲರಿಗೆ ಬಂದವರು ಕೇಳಿದರು, ಕುತ್ತಿಗೆ ಹಿಂಭಾಗ ಎಲ್ಲ ಬ್ಲ್ಯಾಕ್ ಆಗಿತ್ತಲ್ವ, ಕೇಳಿದರು ನನಗೆ. ಆದರೆ ನಾನು ಏನು ಮಾಡಿದೆ, ನಂದು ಆವಾಗ ಹೋಮ್ ಮೇಡೇನು ಯೂಸ್ ಮಾಡ್ತಾ ಇರಲಿಲ್ಲ, ಆ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀನಿ ಅಲ್ವಾ, ಆ ಪ್ರಾಡಕ್ಟಿಂದ ಸ್ಕ್ರಬ್ ಮಾಡಿ ಎಲ್ಲ ಮಾಡಿ ಅವರಿಗೆ ನಾನು ಕ್ಲೀನ್ ಮಾಡಿ ಕೊಟ್ಟಿದ್ದೀನಿ. ಪ್ರತಿ ತಿಂಗಳು ಬರ್ತಿದ್ರು, ಕಡಿಮೆ ಆಗಿತ್ತು, ಆದರೆ ಪೂರ್ತಿ ಕಡಿಮೆ ಆಗಿರಲಿಲ್ಲ. ಈ ರೀತಿ ಅಪ್ಲೈ ಮಾಡಬೇಕು. ಪಾರ್ಲರಿಗೆ ಬಂದರೆ ಆಗತ್ತೆ, ಒಂದು ಸ್ವಲ್ಪ ದಿನ ಓಕೆ, ಬುಡ ಸಮೇತ ಹೋಗೋದು ಕಷ್ಟ ಇದೆ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದರೆ. ಅಂದರೆ ನಾವು ಕ್ಲೀನಪ್ ಎಲ್ಲ ಮಾಡ್ತೀವಿ ಅಲ್ವಾ, ಹಾಗೆ ನಾನು ಅವರಿಗೆ ಮಾಡಿಕೊಟ್ಟಿದ್ದೀನಿ. ಒಂದೆರಡು ಸಲ ಬಂದಿದ್ದರು ನೋಡಿ. ಈ ರೀತಿ ಡ್ರೈ ಮಾಡಿ, ಅಂದರೆ ಇದು ಕೂಡ 3ರಿಂದ 4 ನಿಮಿಷ ಮಾಡ್ತಾನೇ ಇರಬೇಕು. ನೀರು ಡ್ರೈ ಆಯಿತು ಅಂದರೆ ಮತ್ತೆ ಇದನ್ನು ಚುಚ್ಕೋಬೇಕು. ಹೀಗೆ ಚುಚ್ಕೊಂಡು ಅದರದ್ದು ರಸ ಬರಬೇಕು.
ಸರಿ ಮಸಾಜ್ ಕೊಡಬೇಕು ಹೀಗೆ, ಓಕೆನಾ? ಸರಿ ಮಸಾಜ್ ಕೊಟ್ಟಾಗ ಏನಾಗುತ್ತೆ, ರೌಂಡ್ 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 ಶೇಪಲ್ಲಿ ಮಸಾಜ್ ಕೊಡಬೇಕು. ನಂತರ ನಾವು ಫೇಸ್ ಇರ್ಬೋದು, ಕುತ್ತಿಗೆ ಭಾಗ ಇರ್ಬೋದು, ಒಂದು ಇದು ಆದರೂ ಅಷ್ಟೇ ಒಂದು 4-5 ನಿಮಿಷ ಬಿಟ್ಟಿಡಬೇಕು, ಅದು ಡ್ರೈ ಆಗುತ್ತೆ. ನಂತರ ನಾವು ಖಾಲಿ ನೀರಿಂದ ತೊಳಿಬೇಕು. ಅಂದರೆ ಏನು ಸೋಪೇನು ಹಾಕಬಾರ್ದು, ಏನೂ ಯೂಸ್ ಮಾಡಬಾರ್ದು, ಹಾಗೆಯೇ ಸ್ವಲ್ಪ ನೀರಕ್ಕೆ ತೊಳಿಬೇಕು. ಒಂದು ಪೊಟ್ಯಾಟೊ ರಸ ಇದರಲ್ಲಿ ಇರುತ್ತೆ ಅಲ್ವಾ, ಒಂದು 4-5 ಅವರಾದರೂ ಹೀಗೇ ಇರಬೇಕು, ಅದು ತಗೊಳತ್ತೆ. ಹಾಗಾಗಿ ಕುತ್ತಿಗೆ ಭಾಗ, ಕುತ್ತಿಗೆ ಇಲ್ಲೆಲ್ಲ ಹೈ ಪಿಗ್ಮೆಂಟೇಷನ್ ಆಗಿದ್ದರೆ ಇಲ್ಲೆಲ್ಲ ನಾವು ಇದರಿಂದ ಅಪ್ಲೈ ಮಾಡ್ಕೋಬೇಕು. ಸರಿಯಾಗಿ ಮಸಾಜನ್ನು ಕೊಟ್ಟು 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 ಅಪ್ಲೈ ಮಾಡಿ ಒಂದು 5 ನಿಮಿಷ ಬಿಟ್ಟು, ಇದೆಲ್ಲ 10 ನಿಮಿಷ ಆದರೂ ಬಿಡಿ ನೀವು, ಪರವಾಗಿಲ್ಲ. ನಂತರ ಸ್ವಲ್ಪ ನೀರಿಂದ ಹೀಗೆ ತೊಳ್ಕೊಬಿಟ್ರೆ ಆಯಿತು, ಫೇಸ್ ಕ್ಲೀನ್ ಆಗತ್ತೆ, ಓಕೆನಾ? ನಂತರ ನೀವು ಯಾವುದಾದ್ರೂ, ನೀವು ಯಾವುದು ಫೇಸಿಗೆ ಅಪ್ಲೈ ಮಾಡ್ಕೋತೀರಿ ಕ್ರೀಮು, ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಹೊರಗಡೆ ಹೋಗುವಾಗಂತೂ ನೀವು ಯಾವುದಾದ್ರೂ ಪ್ರಾಡಕ್ಟು ಅಂದರೆ ಫೇಸಿಗೆ ಅಪ್ಲೈ ಮಾಡುವಂತಹ ಕ್ರೀಮನ್ನು ಅಪ್ಲೈ ಮಾಡ್ಕೋಬೇಕು, ಓಕೆನಾ? ಇದೇ ರೀತಿ ನೀವು ಕಂಟಿನ್ಯೂ ಮಾಡಿ ಪ್ರತಿದಿನ ಮಾಡಬೇಕು. ಪ್ರತಿದಿನ ಮಾಡಿದ್ರೇ ಒಳ್ಳೆ ರಿಸಲ್ಟ್ ಸಿಗತ್ತೆ ನಿಮಗೂ. ಫಸ್ಟ್ ಡೇನೇ ಏನಾಗುತ್ತೆ ಗೊತ್ತಾ, ರಿಸಲ್ಟ್ ಪಕ್ಕ ಸಿಗತ್ತೆ. ನಿಮ್ಮ ಫೇಸ್ ಅಂದರೆ ಪಿಗ್ಮೆಂಟೇಷನ್ ಇರೋದೆಲ್ಲ ಒಂದು ಸಲ ಕ್ಲೀನ್ ಆಗತ್ತೆ. ಎರಡನೇ ದಿನ ಮತ್ತು ಸ್ವಲ್ಪ ಹೋಗುತ್ತೆ. ಇದೇ ರೀತಿ ನೀವು 7 ದಿನ ಮಾಡಿದ್ರಿ ಅಂದರೆ ನಿಮ್ಗೆ ಅಲ್ಲೇ ಗೊತ್ತಾಗತ್ತೆ ಎಷ್ಟು ಕಡಿಮೆ ಆಗಿದೆ ಅಂತ. ತುಂಬ ಜನಕ್ಕೆ ನೋಡಿದ್ದೀನಿ, ಕುತ್ತಿಗೆ ಎಲ್ಲ ಈ ಚೈನ್ ಹಾಕೊಂಡಾಗ ಮತ್ತು ಜಾಸ್ತಿ ಆಗತ್ತೆ ಅವರಿಗೆ, ಇಲ್ಲೆಲ್ಲ ಹರಡಿರತ್ತೆ ಅಲ್ವಾ, ಅವರಿಗಂತೂ ಈ ರೆಮಿಡಿ ತುಂಬ ಬೆಸ್ಟು, ಓಕೆನಾ? ಒಂದ್ಸಲ ಯೂಸ್ ಮಾಡಿ ನೀವು ಇದನ್ನು ಅಪ್ಲೈ ಮಾಡಿ, ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇಂತಹ kannada beauty tips ಬೇಕು ಅಂದರೆ Vilasini Beauty Care ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮತ್ತೆ ನಾನು ಇಂತಹ ಟಿಪ್ಸನ್ನು ತರ್ತೀನಿ, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ನೀವು ಇದನ್ನು ಅಪ್ಲೈ ಮಾಡ್ತೀರಾ, ಒಳ್ಳೆ ರಿಸಲ್ಟು ಬಂದಿದೆ ಅಂತ ನನಗೆ ಕಮೆಂಟ್ ಹಾಕಲೇಬೇಕು, ಓಕೆನಾ? Thank you. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.